ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Prakruti Inspiration ಚಾನಲ್ಗೆ ಆತ್ಮೀಯ ಸ್ವಾಗತ. ಇಂದಿನ ನಮ್ಮ ಕ್ಲಾಸ್ನಲ್ಲಿ ವಿಶ್ವದ ಪ್ರಮುಖ ಜಲಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಜಲಸಂಧಿ ಎಂದರೆ ಎರಡು ದೊಡ್ಡ ಜಲಾಶಯಗಳನ್ನು ಸಂಪರ್ಕಿಸುವ ಕಿರಿದಾದ ಜಲಮಾರ್ಗ. ಇವು ಜಗತ್ತಿನ ವ್ಯಾಪಾರ, ನೌಕಾಯಾನ ಹಾಗೂ ರಕ್ಷಣಾ ತಂತ್ರದಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತವೆ. ಕೆಲವು ಜಲಸಂಧಿಗಳು ದೇಶಗಳ ಆರ್ಥಿಕ ಸ್ಥಿತಿಗತಿಗಳನ್ನು ನಿರ್ಧರಿಸುವ ಮಟ್ಟಿಗೆ ಪ್ರಭಾವ ಬೀರುತ್ತವೆ. ಆದ್ದರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳು ಹಾಗೂ ಸಾಮಾನ್ಯ ಜ್ಞಾನಕ್ಕೆ ಈ ವಿಷಯ ಬಹಳ ಮುಖ್ಯವಾಗಿದೆ. ಇಂದಿನ ಪಾಠದಲ್ಲಿ ಜಗತ್ತಿನ ಪ್ರಮುಖ ಜಲಸಂಧಿಗಳ ಸ್ಥಳ ಮತ್ತು ಮಹತ್ವ ಮತ್ತು ವೈಶಿಷ್ಟ್ಯತೆಗಳ ಸರಳವಾಗಿ ತಿಳಿದುಕೊಳ್ಳೋಣ. ವಿಶ್ವದ ಪ್ರಮುಖ ಜಲಸಂಧಿಗಳು. ಜಲಸಂಧಿ ಎಂದರೆ ಎರಡು ದೊಡ್ಡ ಜಲರಾಶಿಗಳನ್ನು ಸಂಪರ್ಕಿಸುತ್ತದೆ ಮತ್ತು ಎರಡು ಪ್ರಮುಖ ಸ್ಥಳಗಳನ್ನು ಬೇರ್ಪಡಿಸುತ್ತದೆ. ಜಿಬ್ರಾಲ್ಟರ್ ಜಲಸಂಧಿ. ಸ್ಥಳ ಸ್ಪೇನ್ ಮತ್ತು ಮೊರೊಕೊ ನಡುವೆ. ಸಂಪರ್ಕ ಅಟ್ಲಾಂಟಿಕ್ ಮಹಾಸಾಗರ ಮತ್ತು ಮೆಡಿಟೇರಿಯನ್ ಸಮುದ್ರ. ಬೋಸ್ಪೊರಸ್ ಜಲಸಂಧಿ. ಸ್ಥಳ ಟರ್ಕಿ. ಸಂಪರ್ಕ ಕಪ್ಪು ಸಮುದ್ರ ಮತ್ತು ಮರ್ಮರ ಸಮುದ್ರ. ಡಾರ್ಡನೆಲ್ಲಿಸ್ ಜಲಸಂಧಿ. ಸ್ಥಳ ಟರ್ಕಿ. ಸಂಪರ್ಕ ಮರ್ಮರ ಸಮುದ್ರ ಮತ್ತು ಏಜಿಯನ್ ಸಮುದ್ರ. ಮಲಕ್ಕಾ ಜಲಸಂಧಿ. ಸ್ಥಳ ಮಲೇಷಿಯಾ ಮತ್ತು ಸುಮಾತ್ರಾ ನಡುವೆ. ಸಂಪರ್ಕ ಅಂಡಮಾನ್ ಸಮುದ್ರ ಮತ್ತು ದಕ್ಷಿಣ ಚೀನಾ ಸಮುದ್ರ. ಇದು ವಿಶ್ವದ ಅತ್ಯಂತ ಬ್ಯುಸಿ ವಾಣಿಜ್ಯ ಮಾರ್ಗಗಳಲ್ಲಿ ಒಂದು. ಬೇರಿಂಗ್ ಜಲಸಂಧಿ. ಸ್ಥಳ ಅಲಾಸ್ಕಾ ಮತ್ತು ರಷ್ಯಾ ನಡುವೆ. ಸಂಪರ್ಕ ಆರ್ಕ್ಟಿಕ್ ಮಹಾಸಾಗರ ಮತ್ತು ಪೆಸಿಫಿಕ್ ಮಹಾಸಾಗರ. ಹರ್ಮುಜ ಜಲಸಂಧಿ. ಸ್ಥಳ ಇರಾನ್ ಮತ್ತು ಓಮನ್ ನಡುವೆ. ಸಂಪರ್ಕ ಪರ್ಷಿಯನ್ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ. ಇದು ತೈಲ ಸಾಗಾಣಿಕೆಯಲ್ಲಿ ತುಂಬ ಮಹತ್ವದ್ದು. ಪಾಕ್ ಜಲಸಂಧಿ. ಸ್ಥಳ ಭಾರತ ಮತ್ತು ಶ್ರೀಲಂಕಾ ನಡುವೆ. ಸಂಪರ್ಕ ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ. ಸುಂಡಾ ಜಲಸಂಧಿ. ಸ್ಥಳ ಜಾವಾ ಮತ್ತು ಸುಮಾತ್ರಾ ನಡುವೆ. ಸಂಪರ್ಕ ಜಾವಾ ಸಮುದ್ರ ಮತ್ತು ಹಿಂದೂ ಮಹಾಸಾಗರ. ಮ್ಯಾಗೆಲನ್ ಜಲಸಂಧಿ. ಇದು ದಕ್ಷಿಣ ಅಮೆರಿಕದಲ್ಲಿದೆ. ಸಂಪರ್ಕ ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಮಹಾಸಾಗರ. ಡ್ರೇಕ್ ಪ್ಯಾಸೇಜ್ ದಕ್ಷಿಣ ಅಮೆರಿಕ ಮತ್ತು ಅಂಟಾರ್ಟಿಕಾ. ಥೈವಾನ್ ಜಲಸಂಧಿ ಚೀನಾ ಮತ್ತು ತೈವಾನ್. ಕೊರಿಯಾ ಜಲಸಂಧಿ ಜಪಾನ್ ಮತ್ತು ದಕ್ಷಿಣ ಕೊರಿಯಾ. ಸಿಂಗಾಪುರ್ ಜಲಸಂಧಿ ಮಲಕ್ಕಾ ಭಾಗದಲ್ಲಿ ಕಂಡುಬರುತ್ತದೆ. ಡೋವರ್ ಜಲಸಂಧಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್. ಮೊಜಾಂಬಿಕ್ ಜಲಸಂಧಿ ಮೊಜಾಂಬಿಕ್ ಮತ್ತು ಮಡಗಾಸ್ಕರ್. ಬಾಬೆಲ್ ಮಂಡೇಬ್ ಜಲಸಂಧಿ ಕೆಂಪು ಸಮುದ್ರ ಮತ್ತು ಏಡನ್ ಕೊಲ್ಲಿ.
ಟೋರಸ್ ಜಲಸಂಧಿ ಆಸ್ಟ್ರೇಲಿಯಾ ಮತ್ತು ನ್ಯೂಗಿನಿಯಾ. ಫ್ಲೋರಿಡಾ ಜಲಸಂಧಿ ಇದು ಮೆಕ್ಸಿಕೋ ಕೊಲ್ಲಿ ಮತ್ತು ಅಟ್ಲಾಂಟಿಕ. ಹಡ್ಸನ್ ಜಲಸಂಧಿ ಹಡ್ಸನ್ ಬೇ ಮತ್ತು ಅಟ್ಲಾಂಟಿಕ. ಜಿಬ್ರಾಲ್ಟರ್ ಜಲಸಂಧಿ ಮೊದಲೇ ನೋಡಿದ್ದೇವೆ, ಅಟ್ಲಾಂಟಿಕ್ ಮತ್ತು ಮೆಡಿಟೇರಿಯನ್. ಬೋಸ್ಪೊರಸ್ ಕಪ್ಪು ಸಮುದ್ರ ಮತ್ತು ಮರ್ಮರ ಸಮುದ್ರ. ಡಾರ್ಡನೆಲ್ಲಿಸ್ ಜಲಸಂಧಿ ಮರ್ಮರ ಮತ್ತು ಏಜಿಯನ್. ಮಲಕ್ಕ ಜಲಸಂಧಿ ಅಂಡಮಾನ್ ಮತ್ತು ದಕ್ಷಿಣ ಚೀನಾ ಸಮುದ್ರ. ಬೇರಿಂಗ್ ಜಲಸಂಧಿ ಆರ್ಕ್ಟಿಕ್ ಮತ್ತು ಪೆಸಿಫಿಕ್ ಸಾಗರ. ಹರ್ಮುಜ ಜಲಸಂಧಿ ಪರ್ಷಿಯನ್ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ. ಪಾಕ್ ಜಲಸಂಧಿ ಭಾರತ ಮತ್ತು ಶ್ರೀಲಂಕಾ. ಸುಂಡಾ ಜಲಸಂಧಿ ಜಾವಾ ಮತ್ತು ಸುಮಾತ್ರ. ಲೋಂಬೋಕ್ ಜಲಸಂಧಿಯು ಜಾವಾ ಸಮುದ್ರ ಮತ್ತು ಹಿಂದೂ ಮಹಾಸಾಗರ. ಮ್ಯಾಗಲನ್ ಜಲಸಂಧಿಯು ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್. ಡೆನ್ಮಾರ್ಕ್ ಜಲಸಂಧಿ ಗ್ರೀನ್ಲ್ಯಾಂಡ್ ಮತ್ತು ಐಸ್ಲ್ಯಾಂಡ್. ಮೆಸ್ಸಿನಾ ಜಲಸಂಧಿ ಇಟಲಿ ಭಾಗ. ಕರಿಮಠ ಜಲಸಂಧಿ ಬೋರ್ನಿಯೋ ಮತ್ತು ಸುಮಾತ್ರ. ಮಾಕಸರ ಜಲಸಂಧಿ ಬೋರ್ನಿಯೋ ಮತ್ತು ಸುಲವೇಶಿ. ಒಟ್ರಾಂಟೊ ಜಲಸಂಧಿ ಅಡ್ರಿಯಾಟಿಕ್ ಮತ್ತು ಅಯೋನಿಯನ್ ಸಮುದ್ರ. ಇಲ್ಲಿ ನೀವು ಗಮನಿಸಬಹುದು ವಿಶ್ವದ ಪ್ರಮುಖ ಜಲಸಂಧಿಗಳು. ಬೇರಿಂಗ್ strait, straits ಅಂದರೆ ಜಲಸಂಧಿಗಳು. Bering Straits, Le Perouse Straits, Strait of Dover, Bosporus ಮತ್ತು ಈ ಕಡೆ ಉತ್ತರ ಅಮೆರಿಕದಲ್ಲಿ ಯುಕಾಟಾ strait, ಫ್ಲೋರಿಡಾ strait, ದಕ್ಷಿಣ ಅಮೆರಿಕದಲ್ಲಿ Yucatan Strait, Strait of Gibraltar, Florida Strait, Strait of Gibraltar, Magellan ಜಲಸಂಧಿ ಮತ್ತು ಯುರೋಪ್ನಲ್ಲಿ ಬೋಸ್ಪೊರಸ್. ಕೆಳಗಡೆ ಬಂದರೆ ಏಷ್ಯಾದಲ್ಲಿ ಹಾರ್ಮುಜ ಜಲಸಂಧಿ ಮತ್ತು ಮಲಕ ಜಲಸಂಧಿ, ಹಾಗೆ ಅದರ ಕೆಳಗಡೆ ನೋಡಿ ಸುಂಡಾ ಜಲಸಂಧಿ, ಲಾಂಬೋಕ್ ಜಲಸಂಧಿ, ಮೊಜಾಂಬಿಕ್ ಚಾನಲ್. ಈ ಕಡೆ ಪೆಸಿಫಿಕ್ ಸಾಗರದ ಕಡೆ ಕೊರಿಯಾ ಜಲಸಂಧಿ, ತೈವಾನ್ ಜಲಸಂಧಿ, ಮಕಾಸರ್ ಜಲಸಂಧಿ, ಟೋರಸ್ ಜಲಸಂಧಿ, ಬಾಸ್ ಜಲಸಂಧಿ ಮತ್ತು ಭಾರತದ ಕೆಳಗಡೆ ಶ್ರೀಲಂಕಾ, ಅದು ಅದರ ನಡುಬರ್ಕ್ ಪಾಕ್ ಜಲಸಂಧಿ ಕಂಡುಬರುತ್ತದೆ. ಪ್ರಿಯ ಸ್ನೇಹಿತರೆ, ವಿಶ್ವದ ಪ್ರಮುಖ ಜಲಸಂಧಿಗಳ ಕುರಿತು ಮಾಹಿತಿ ಕೇಳಿ ನಮ್ಮ ಯೂಟ್ಯೂಬ್ ತರಗತಿಯನ್ನು ಆಸಕ್ತಿಯಿಂದ ನೋಡುತ್ತಿರುವ ನಿಮ್ಮ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮಂತಹ ಕಲಿಕೆಯ ಆಸಕ್ತಿ ಮತ್ತು ಬೆಂಬಲವೇ ಈ ತರಗತಿಗಳಿಗೆ ನಿಜವಾದ ಪ್ರೇರಣೆ. ನೀವು ಕೇಳುವ ಪ್ರತಿಯೊಂದು ಪ್ರಶ್ನೆ, ಮಾಡುವ ಪ್ರತಿಯೊಂದು ಕಮೆಂಟ್ ನಮ್ಮ ಪ್ರಯತ್ನವನ್ನು ಇನ್ನಷ್ಟು ಉತ್ತಮಗೊಳಿಸುತ್ತದೆ. ಇದೇ ರೀತಿಯಾಗಿ ಮುಂದುವರೆದು ಕಲಿಯುತ್ತಾ ನಮ್ಮ ಜೊತೆ ಬೆಂಬಲವಾಗಿ ಇರಿ. ನಿಮ್ಮ ಸಹಕಾರಕ್ಕೆ ಮತ್ತೆ ಒಮ್ಮೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಹೇಳುತ್ತೇನೆ. ಧನ್ಯವಾದಗಳು.